ಆಗಸ್ಟ್ 5ಕ್ಕೆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪ್ರತಿಭಟನೆ. ಮೌರ್ಯ ವೃತ್ತದಿಂದ ಫ್ರೀಡಂ ಪಾರ್ಕ್ವರೆಗೆ ಪಾದಯಾತ್ರೆ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆ. ವಿಶ್ವವಿಖ್ಯಾತ ಮೈಸೂರು ದಸರಾಗೆ ದಿನಗಣನೆ. ಸಾಂಸ್ಕೃತಿಕ ನಗರಿಯಲ್ಲಿ ಗರಗಿದರೆದ ಸಿದ್ಧತಾ ಕಾರ್ಯ. ಆಗಸ್ಟ್ 4ರಂದು ಕಾಡಿನಿಂದ ನಾಡಿಗೆ ಗಜಪಯಣ. ಧರ್ಮಸ್ಥಳದಲ್ಲಿ ಮೃತದೇಹ ಹೂತಿದ್ದ ಪ್ರಕರಣ. 6ನೇ ಪಾಯಿಂಟ್ನಲ್ಲಿ ತಲೆಬುರುಡೆ ಸೇರಿ 12 ಮೂಳೆ ಪತ್ತೆ. 7ನೇ ಗುರುತಿನಲ್ಲಿ ಶೋಧ ಕಾರ್ಯ ಆರಂಭ. ನಟಿ ರಮ್ಯಾ ಅವರಿಗೆ ಅಶ್ಲೀಲ ಸಂದೇಶ ಕಳುಹಿಸಿದ್ದು ತಪ್ಪು, ನಾನು ರಮ್ಯಾ ಪರ ನಿಲ್ಲುತ್ತೇನೆ ಎಂದ ಧ್ರುವ ಸರ್ಜಾ. ಪ್ರಥಮ್ ವಿಷಯದಲ್ಲಿ ನಾನು ದರ್ಶನ್ ಪರ ಎಂದ ಧ್ರುವ. ದಚು ಫ್ಯಾನ್ಸ್ ಇಂದ ನಟ ಪ್ರಥಮ್ ಮೇಲೆ ಹಲ್ಲೆ ಆರೋಪ. ನಟನನ್ನ ಕರೆಸಿ ಸ್ಥಳ ಮಹಜರು ಮಾಡಿದ ಪೊಲೀಸರು. ದೇಹಕ್ಕೆ ಡ್ರ್ಯಾಗನ್ ಇಟ್ಟ ಸ್ಥಳ ಗುರುತಿಸಿದ ಪ್ರಥಮ್.